Maths. So ನಮಗೆ ಗೊತ್ತಿರೋ ಹಂಗೆ ಮ್ಯಾಥ್ಸ್ ಎಲ್ಲರೂ ನಮ್ಮ ತಲೆಯಲ್ಲಿ ತುಂಬ ಚೆನ್ನಾಗಿ ತುಂಬಿಸ್ಬಿಟ್ಟಿರ್ತಾರೆ. ಮ್ಯಾಥ್ಸ್ ತುಂಬ ಮ್ಯಾಥ್ಸ್ ಅಂದರೆ ತುಂಬ ಡಿಫಿಕಲ್ಟ್ ಸಬ್ಜೆಕ್ಟು, ಕಬ್ಬಿಣದ ಕಡಲೆ, ಎಲ್ಲರಿಗೂ ಬರೋದಿಲ್ಲ, ಮ್ಯಾಥ್ಸ್ ಅಷ್ಟು ಬೇಗ ಈಸಿ ಆಗೋದಿಲ್ಲ ಅಂತ. ಸೊ ನಾನು ಹೇಳೋದು, ಯಾವುದೇ ಸಬ್ಜೆಕ್ಟ್ ಆಗಲಿ, ಬರೀ ಮ್ಯಾಥ್ಸ್ ಅಂತ ಅಲ್ಲ, ಯಾವಾಗ ನಮಗೆ ಅದ್ರ ಕಡೆ ಇಂಟ್ರೆಸ್ಟ್ ಅನಿಸುತ್ತೆ, ಯಾವಾಗ ಅದು ಕ ಈಸಿ ಅನಿಸುತ್ತೆ ಅಂತಂದರೆ ಆ ಸಬ್ಜೆಕ್ಟ್ ಬಗ್ಗೆ ನಾವು ಜಾಸ್ತಿ ನಾಲೆಡ್ಜ್ನ ಗೇಯ್ನ್ ಮಾಡ್ತಾ ಹೋದಾಗ. ಸೊ ನಮ್ಮ ನಾಲೆಡ್ಜ್ ಹೆಚ್ಚಾಗ್ತಾ ಆಗ್ತಾ ಏನಾಗುತ್ತೆ, ನಮಗೆ ಆ ಸಬ್ಜೆಕ್ಟ್ ಬಗ್ಗೆ ಮೋರ್ ಕಾನ್ಫಿಡೆಂಟ್ ಬರುತ್ತೆ, ಆ ಸಬ್ಜೆಕ್ಟ್ ಈಸಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಮ್ಯಾಥ್ಸ್ ನಮಗೆ ಕಷ್ಟ ಆಗ್ತಿದೆ ಅಂದರೆ ನಾವೇನು ಮಾಡಬೇಕು? ಮ್ಯಾಥ್ಸ್ನ ಇನ್ನಷ್ಟು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು, ಮ್ಯಾಥ್ಸ್ ಬಗ್ಗೆ ಜಾಸ್ತಿ ನಾಲೆಡ್ಜ್ನ ಅಕ್ವೈರ್ ಮಾಡ್ಕೋಬೇಕು. ಆವಾಗ ನಮಗೆ ಮ್ಯಾಥ್ಸು ಈಸಿ ಅಂತ ಅನಿಸುತ್ತೆ. ಅದ್ರ ಜೊತೆಗೆ maths is the scoring subject. ನಾವು ಯಾವುದೇ ಸಬ್ಜೆಕ್ಟ್ನ ತೊಗೊಳ್ಬೋದು, ಕನ್ನಡ ಆಗಿರಲಿ, ಮ್ಯಾಥ್ಸ್ ಆಗಿರಲಿ, ಕನ್ನಡ ಆಗಿರಲಿ, ಇಂಗ್ಲೀಷ್ ಆಗಿರಲಿ ಅಥವಾ ಹಿಂದಿ ಆಗಿರಲಿ. ಸೊ ಈ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಏನಾಗುತ್ತೆ, ನಮ್ಮ ಎವ್ರಿ ಕಾಮ ಆಗಿರ್ಬೋದು, comma, full stop, grammar mistake, ಈ ರೀತಿ ಏನೇ ಇದ್ರೂ ಕೂಡ ಮಾರ್ಕ್ಸ್ ಕಟ್ ಮಾಡ್ತಾ ಹೋಗ್ತಾರೆ. ಬಟ್ ಮ್ಯಾಥ್ಸಲ್ಲಿ ಹಾಗಲ್ಲ. ನೀವು ನೀಟಾಗಿ ಸ್ಟೆಪ್ಸ್ನ ಫಾಲೋ ಮಾಡಿ ಕರೆಕ್ಟಾಗಿ ಆನ್ಸರ್ ಬರೆದ್ರಿ ಅಂತಂದರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗ್ತಾ ಹೋಗುತ್ತೆ. ಮ್ಯಾಥ್ಸಲ್ಲಿ hundred out of hundred marks ತೆಗೆದು ಬೇರೆ ಎಲ್ಲ ಸಬ್ಜೆಕ್ಟಿಗೆ ಕಂಪೇರ್ ಮಾಡಿಕೊಂಡ್ರೆ ಮ್ಯಾಥ್ಸಲ್ಲೇ ತುಂಬ ಚಾನ್ಸಸ್ ಜಾಸ್ತಿ ಇರೋದು ಮ್ಯಾಥ್ಸಲ್ಲೇ. ಓಕೆ, ಅದ್ರ ಜೊತೆಗೆ maths is a like particular subject, specific subject. ಇದು ಹೇಗೆ ಅಂತಂದರೆ ನಮ್ಮ ಸೈಕಾಲಜಿಕಲ್ ಗ್ರೋತ್ನ ಇಂಪ್ರೂವ್ ಮಾಡೋದಕ್ಕೆ maths play a major role. ಇದ್ರ ಜೊತೆಗೆ ಒಬ್ಬ ಮನುಷ್ಯನ ಕ್ರಿಯೇಟಿವಿಟಿ ಲೆವೆಲ್ ಅಂದರೆ ಏನಂತ ಹೇಳ್ತಾರೆ, ಯೋಚನಾ ಶಕ್ತಿನ ಇಂಪ್ರೂವ್ ಮಾಡೋದಕ್ಕೆ maths play a major role. ಬೇರೆ ಸಬ್ಜೆಕ್ಟಿಗೆ ಕಂಪೇರ್ ಮಾಡಿಕೊಂಡ್ರೆ ಮ್ಯಾಥ್ಸಿಂದ ನಮ್ಮ ಥಿಂಕಿಂಗ್ ಕೆಪಾಸಿಟಿ ಇನ್ನೂ ಜಾಸ್ತಿ ಆಗುತ್ತೆ, ಯೋಚನಾ ಶಕ್ತಿ ಬೆಳೀತಾ ಹೋಗುತ್ತೆ. ಅದ್ರ ಜೊತೆಗೆ ಮ್ಯಾಥ್ಸ್ ಒಂದು ಕೋಟ್ ಹೇಳುತ್ತೆ, ಎವ್ರಿ ಪ್ರಾಬ್ಲಮ್ ಹ್ಯಾಸ್ ಸೊಲ್ಯೂಷನ್ ಅಂತ. Mathematics says that every problem has solution. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ ಅನ್ನೋದನ್ನು ಮ್ಯಾಥ್ಸ್ ಹೇಳುತ್ತೆ. ಸೊ ಮ್ಯಾಥ್ಸೇ ನಮ್ಮ ಸಮಸ್ಯೆ ಆದರೆ ಪರಿಹಾರ ಏನು? ಸೊ ಏನು ಮಾಡಬೇಕು? ಮ್ಯಾಥ್ಸ್ ಕಷ್ಟ ಆಗ್ತಿದೆ, ಏನು ಮಾಡಬೇಕು? ಪ್ರತಿಯೊಂದು ಫಾರ್ಮುಲಾಸ್ ನಮಗೆ ಬರುತ್ತೆ. ಫಾರ್ಮುಲಾಸ್ ಬಂದಾಗ ನಾವು ಮೊದಲು ತಿಳ್ಕೋಬೇಕು ಆ ಫಾರ್ಮುಲಾ ಯಾಕೆ ಈ ರೀತಿ ಬರ್ತಿದೆ, ಫಾರ್ಮುಲಾ ಹೇಗೆ ಡಿರೈವ್ ಆಯಿತು. ಸೊ ನಮಗೆಲ್ಲರಿಗೂ ಗೊತ್ತಿದೆ, A plus B whole square is equals to A square plus B square plus two A B ಅಂತ. ಸೊ ಯಾಕೆ A square plus B square plus two A B ಅಂತಲೇ ಬಂತು, ಟು ಎ ಬಿ ಎಲ್ಲಿಂದ ಬಂತು ಅನ್ನೋದನ್ನು ನಾವು ತಿಳ್ಕೋಬೇಕು. ಇದನ್ನು ನಾವು ಡೈಲಿ ಲೈಫಲ್ಲಿ ಎಲ್ಲಿ ಅಪ್ಲೈ ಮಾಡ್ತೀವಿ ಅನ್ನೋದು ವಿಷಯ, ಆಯಿತಾ? ಇದ್ರ ಯೂಸಸ್ ಏನಂತ ನಾವು ತಿಳಿತಾ ಹೋದರೆ ಮ್ಯಾಥ್ಸ್ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ನಮಗೆಲ್ಲರಿಗೂ ಗೊತ್ತಿರೋ ನಾವು ಹೇಳ್ತೀವಿ, ಮ್ಯಾಥ್ಸಲ್ಲಿ ಯಾಕೆ ಆಲ್ಜಿಬ್ರಾನ್ ತರಬೇಕು, ಮ್ಯಾಥ್ಸಲ್ಲಿ ಯಾಕೆ ಎ ಬಿ ಸಿ ಡಿ ತರಬೇಕು, ಬರೀ ಒನ್ ಟು ತ್ರೀ ಫೋರ್ ಅಲ್ವಾ ಅಂತ. ಸೊ ಯಾಕೆ ಆಲ್ಜಿಬ್ರಾ ಇರುತ್ತೆ ಮ್ಯಾಥ್ಸಲ್ಲಿ? ಎಲ್ಲಿ ನಮಗೆ ಯಾವುದ್ರ ಬೆಲೆ ಗೊತ್ತಿಲ್ವೋ ಅದನ್ನು ನಾವು ಎಕ್ಸ್ ವೈ ಝೆಡ್ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಒಂದು ಶಾಪ್ಗೆ ಹೋಗ್ತೀವಿ, ಏನೋ ತೊಗೊಳ್ತೀವಿ, ಅದ್ರ ಬೆಲೆ ನಮಗೆ ಗೊತ್ತಿರಲ್ಲ. ಸೊ ಅದನ್ನು ನಾನು ಎಕ್ಸ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇನ್ನೇನೋ ಒಂದು ಐಟಮ್ ತೊಗೊಳ್ತೀನಿ, ಅದ್ರ ಬೆಲೆ ಫಿಫ್ಟೀನ್ ರುಪೀಸ್ ಆಗಿರುತ್ತೆ ಅನ್ಕೊಳ್ಳಿ. ಒಟ್ಟು ಫಾರ್ಟಿ ಫೈವ್ ರುಪೀಸ್ ಆಗ್ತಿದೆ ಅಂತಂದರೆ ಎಕ್ಸ್ನ ಬೆಲೆ ಏನಾಗಿರುತ್ತೆ? ಸೊ ನಮಗೆ ಗೊತ್ತಿಲ್ಲ ಅಂದರೂ ಹೇಳ್ಬೋದು, ಎಕ್ಸ್ನ ಬೆಲೆ ಮೂವತ್ತು ರೂಪಾಯಿ ಆಗಿರುತ್ತೆ ಅಲ್ವಾ? ಸೊ ಇದೇ ರೀತಿ ಸ್ಟೆಪ್ಸ್ನ ಫಾಲೋ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಸ್ಟೆಪ್ಸ್ ಫಾಲೋ ಮಾಡೋದು ಅನ್ನೋದಕ್ಕಿಂತ ಇದನ್ನು ನಾವು ಡೈಲಿ ಲೈಫಲ್ಲಿ ಎಲ್ಲಿ ಅಪ್ಲೈ ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಯಿತು. ಈ ರೀತಿ ಅರ್ಥ ನಾವು ಮಾಡ್ಕೊಂಡಷ್ಟು ನಮಗೆ ಮ್ಯಾಥ್ಸ್ ಈಸಿ ಆಗ್ತಾ ಹೋಗುತ್ತೆ, ಆಯಿತಾ? ಸೊ ನಾನು ಏನು ಹೇಳೋದು, ಯಾವುದೇ ಪ್ರಾಬ್ಲಮ್ ಕಲ್ತ್ಕೊಳ್ಳಿ, ಟೆಕ್ಸ್ಟ್ ಬುಕ್ ಕಮಿಟಿ ಸುಮ್ಮನೆ ಟೆಕ್ಸ್ಟ್ ಬುಕ್ಕಲ್ಲಿ ಪ್ರಾಬ್ಲಮ್ಸ್ನ ಇನ್ಕ್ಲೂಡ್ ಮಾಡೋದಿಲ್ಲ. ಈ ಪ್ರಾಬ್ಲಮ್ ನಿಮಗೆ ಗೊತ್ತಿಲ್ಲದ ನಿಮ್ಮ ಡೈಲಿ ಲೈಫಲ್ಲಿ ಎಲ್ಲೋ ಒಂದು ಕಡೆ ಅಪ್ಲೈ ಆಗ್ತಿರುತ್ತೆ. ಅದು ಎಲ್ಲಿ ಅಪ್ಲೈ ಆಗುತ್ತೆ ಅಂತ ನಾವು ತಿಳ್ಕೊಳ್ತಾ ಹೋಗ್ತೀವಲ್ವಾ, ಆವಾಗ ಮ್ಯಾಥ್ಸ್ ನಮಗೆ ತುಂಬ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆಗಿ ಕಾಣುತ್ತೆ, ಆಯಿತಾ? ಅದ್ರ ಜೊತೆಗೆ ನಿಮ್ಮದೇ ಆದೊಂದು ಟೈಮ್ ಟೇಬಲ್ ಪ್ರಿಪೇರ್ ಮಾಡ್ಕೋಬೇಕು. ಟೈಮ್ ಟೇಬಲ್ ಪ್ರಿಪೇರ್ ಮಾಡ್ಬೇಕಾದ್ರೆ you know about your ability, ಆಯಿತಾ? ಬೇರೆಯವ್ರ ಕೆಪಾಸಿಟಿ ಬೇರೆ ಥರ ಇರುತ್ತೆ, ಅವ್ರು ಯಾವುದೋ ಸಬ್ಜೆಕ್ಟಲ್ಲಿ ಇಂಪ್ರೂವ್ಮೆಂಟ್ ಇರುತ್ತೆ, ಒಂದು ಸಬ್ಜೆಕ್ಟಲ್ಲಿ ವೀಕ್ ಇರ್ತಾರೆ. Everybody have their own weak point, own strength. So ನಿಮ್ಮ ಸ್ಟ್ರೆಂತ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವೀಕ್ ಪಾಯಿಂಟ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಯಾವ ಸಬ್ಜೆಕ್ಟಿಗೆ ಜಾಸ್ತಿ ಪ್ರಿಯಾರಿಟಿ ಕೊಡಬೇಕು? ಮ್ಯಾಥ್ಸ್ ನಿಮಗೆ ಕಷ್ಟ ಆಗ್ತಿದೆಯಾ? ಮ್ಯಾಥ್ಸ್ನ ಒಂದು ಟೈಮಿಂಗ್ಸ್ ಅಂತ ಇಟ್ಕೊಬಿಡಿ. ದಿನಾ ಒಂದೇ ಜಾಗದಲ್ಲಿ ಕುತ್ಕೊಂಡು ಓದಬೇಕು, ಮತ್ತು ಓದ್ತಿರ್ಬೇಕಾದ್ರೆ ಯಾವಾಗಲೂ ನೀರು ಜಾಸ್ತಿ ಕುಡಿತಿರ್ಬೇಕು. ಸೊ ನೀರು ಜಾಸ್ತಿ ಕುಡಿಯೋದ್ರಿಂದ ಏನಾಗುತ್ತೆ, ಸೆಲ್ಸ್ ಎಲ್ಲ ಮೋರ್ ಆ್ಯಕ್ಟಿವ್ ಆಗುತ್ತೆ, ಓದೋ ಟೈಮಲ್ಲಿ ನಿದ್ದೆ ಬರಲ್ಲ. ಬಿಸಿನೀರು ಕುಡಿದ್ರೆ more better. So plastic bottles use ಮಾಡೋದಕ್ಕಿಂತ ನಾರ್ಮಲ್ ಒಂದು ಸ್ಟೀಲ್ ಬಾಟಲ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ಜಂಕ್ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಎವ್ರಿ ಡೇ ಒಂದು ಟೆನ್ ಮಿನಿಟ್ಸ್ನ ಮೆಡಿಟೇಷನ್ಗೋಸ್ಕರ ಮೀಸಲಿಡಿ, ಅಥವಾ ಒಂದು ಥರ್ಟಿ ಮಿನಿಟ್ಸ್ ಎಕ್ಸಸೈಸ್ ಮಾಡಿ. ಇದೆಲ್ಲನೂ ನಿಮ್ಮ ಆರೋಗ್ಯನೂ ಇಂಪ್ರೂವ್ ಮಾಡುತ್ತೆ, ಅದ್ರ ಜೊತೆ ಜೊತೆಗೆ ನಿಮ್ಮ ಕಾನ್ಸಂಟ್ರೇಷನ್ ಪವರ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಸೊ ಇದೆಲ್ಲದ್ರ ಜೊತೆಗೆ ನೀವೇನು ಮಾಡಬೇಕು, ಓಲ್ಡ್ ಕ್ವೆಶನ್ ಪೇಪರ್ನ ತಗೊಳ್ಳೇಬೇಕು. ನಾ ಹೇಳೋದೇನಂತಂದರೆ, ಓಲ್ಡ್ ಕ್ವೆಶನ್ ಪೇಪರ್ನ ನೀವೇನಾದರೂ ಫಾಲೋ ಮಾಡಿಲ್ಲ ಅಂತಂದರೆ ನಿಮ್ಮ ಸ್ಟಡೀಸ್ ಇನ್ಕಂಪ್ಲೀಟ್ ಅಂತಲೇ ಅರ್ಥ. ಸೊ ನೀವೇನೋ ಓದಿರ್ತೀರ, ಎಕ್ಸಾಮಲ್ಲಿ ನೀಟಾಗಿ ಹೋಗ್ಬಿಡ್ತೀರ, ನಿಮಗೆ ಗೊತ್ತಿರಲ್ಲ ಸೊ ಎಲ್ಲಿಂದ ಅವ್ರು ಫೋರ್ ಮಾರ್ಕ್ ಕ್ವೆಶನ್ ತೆಗಿತಾರೆ, ಎಲ್ಲಿಂದ ಒನ್ ಮಾರ್ಕ್ ಕ್ವೆಶನ್ ತೆಗಿತಾರೆ ಅಂತ. ಅದೇ ನೀವು ಅದೇ ಥರ ನಿಮ್ಮ ಸಿಲೆಬಸ್ ಎಲ್ಲಿಂದ ಸ್ಟಾರ್ಟ್ ಆಯಿತು, ನಿಮ್ಮ ಪ್ಯಾಟರ್ನ್ ಆಫ್ ಕ್ವೆಶನ್ಸ್ ಎಲ್ಲಿಂದ ಯಾವ ಇಯರಿಂದ ಫಾಲೋ ಮಾಡಿದಾರೋ ಅಷ್ಟು ಓಲ್ಡ್ ಕ್ವೆಶನ್ ಪೇಪರ್ನು ರೆಫರ್ ಮಾಡಿ. ಸೊ ಒನ್ ಇಯರಲ್ಲಿ ತ್ರೀ ಎಕ್ಸಾಮ್ಸ್ ಕಾಲ್ ಮಾಡ್ತಿದ್ದಾರಲ್ವ, ಆ ತ್ರೀ ಪೇಪರ್ಸು ಕೂಡ ನಿಮ್ಮ ಹತ್ರ ಇರಬೇಕು. ಸೊ ಆ ತ್ರೀ ಪೇಪರ್ಸ್ನು ನಿಮ್ಮ ಜೊತೆಗೆ ಇಟ್ಕೊಂಡು ಎಲ್ಲ ಆನ್ಸರ್ಸ್ನು ಸಾಲ್ವ್ ಮಾಡ್ತಾ ಹೋಗಿ. ಸೊ ನಿಮಗೆ ಗೊತ್ತಾಗುತ್ತೆ ಅವಾಗ ಯಾವ ಪರ್ಟಿಕ್ಯುಲರ್ ಇವಾಗ ಫೋರ್ ಮಾರ್ಕ್ ಕ್ವೆಶನಲ್ಲಿ ಯಾವ ಪಾಠದಿಂದ ಫೋರ್ ಮಾರ್ಕ್ ಕ್ವೆಶನ್ ಜಾಸ್ತಿ ಕೊಡ್ತಿದ್ದಾರೆ, ಯಾವ ಪಾಠದಿಂದ ಒನ್ ಮಾರ್ಕ್ ಕ್ವೆಶನ್ ಜಾಸ್ತಿ ಕೊಡ್ತಿದ್ದಾರೆ. ಸೊ ಹೇಗೆ ಮಾಡಿದ್ರೆ ನಾನು ಈ ಪಾಠದಲ್ಲಿ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟರೆ ನನ್ನ ಸ್ಕೋರಿಂಗ್ ಜಾಸ್ತಿ ಆಗುತ್ತೆ ಅನ್ನೋದು ನಿಮ್ಮ ತಲೆಯಲ್ಲಿರಬೇಕು. ಸೊ ಇದನ್ನು ತಿಳಿತಾ ನೀವು ಫಾಲೋ ಮಾಡ್ತಾ ಹೋದ್ರಿ ಹೋದ್ರಿ ಅಂತಂದರೆ ನಿಮಗೆ ಮ್ಯಾಥ್ಸ್ ನಿಜವಾಗ್ಲೂ ಈಸಿ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಗೊತ್ತಿರಬೇಕು, ಮ್ಯಾಥ್ಸಲ್ಲಿ ಟೂ ಟೆಕ್ಸ್ಟ್ ಬುಕ್ ಇದೆ, ಒನ್ ಟೆಕ್ಸ್ಟ್ ಬುಕ್ಕಲ್ಲಿ ಸೆವೆನ್ ಚಾಪ್ಟರ್ಸ್. ಸೊ ಎರಡು ಟೆಕ್ಸ್ಟ್ ಬುಕ್ಕಿಂದ ನಿಮ್ಗೆ ಒಟ್ಟು ಫೋರ್ಟೀನ್ ಚಾಪ್ಟರ್ಸ್ ಇದೆ. ನೀಟಾಗಿ ಫಾಲೋ ಮಾಡಿದ್ರೆ ಯಾವುದು ಕಷ್ಟ ಅಲ್ಲ. ಸೊ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರೆ. ನೀವು ಕಷ್ಟಪಟ್ರಿ ಅಂತಂದರೆ ನಿಮಗೆ ನಿಮ್ಮದೇ ಆದಂಥ ಪ್ರತಿಫಲ ಖಂಡಿತ ಇದ್ದೇ ಇರುತ್ತೆ. ಹಾರ್ಡ್ ವರ್ಕ್ ಜೊತೆಗೆ ಯಾವಾಗಲೂ ಸ್ಮಾರ್ಟ್ ವರ್ಕ್ ಕೂಡ ಇಂಪಾರ್ಟೆಂಟು, ಸ್ಮಾರ್ಟ್ ವರ್ಕ್ ಜೊತೆಗೆ ಹಾರ್ಡ್ ವರ್ಕ್ ಕೂಡ ಇಂಪಾರ್ಟೆಂಟು. ಎರಡು ಜೊತೆ ಜೊತೆಯಾಗಿ ಪ್ರಾಪರ್ ಪ್ಲ್ಯಾನಿಂಗಾಗಿ ಮುಂದೆ ಹೋದರೆ ನಿಮ್ಮ ಗುರಿ ನೀವು ಈಡೇರೇ ಈಡೇರುತ್ತೆ, ನಿಮ್ಮ ಗುರಿ ನೀವು ಮುಟ್ಟೇ ಮುಟ್ತೀರ. Thank you, all the best.